ನಟ ಶಿವಣ್ಣ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರಾ? ಹೌದು, ಏನಾಯ್ತು ಅವರಿಗೆ? ಐಸಿಯುನಲ್ಲಿ ಚಿಕಿತ್ಸೆ ತೆಗೆದುಕೊಳ್ತಿರೋದು ಯಾಕೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕುತ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಟ ಶಿವರಾಜ್ ಕುಮಾರ್ ನಮ್ಮ ಕನ್ನಡ ಇಂಡಸ್ಟ್ರಿಯ ಲೆಜೆಂಡ್ ಆ್ಯಕ್ಟರ್ ಅಂತಲೂ ಕೂಡ ಹೇಳ್ಬೋದು. ಇವತ್ತಿನ ಸೀನಿಯರ್ ಆರ್ಟಿಸ್ಟಲ್ಲಿ ನಂಬರ್ 1 ಸ್ಥಾನದಲ್ಲಿ ಇವತ್ತು ಶಿವರಾಜ್ ಕುಮಾರ್ ಅವರು ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಇಂಥ ನಟ ಇತ್ತೀಚೆಗೆ ಶ್ವಾಸಕೋಶದ ಉಸಿರಾಟದ ಸಮಸ್ಯೆ ಉಂಟಾಗಿ ಆಸ್ಪತ್ರೆಯ ಐಸಿಯುನಲ್ಲಿ ದಾಖಲಾಗಿದ್ದರು. ಈಗ ನಿನ್ನೆ ತಾನೇ ಎಲೆಕ್ಷನ್ ಕೂಡ ಮುಗೀತು. ಮೊದಲನೇ ಹಂತದ ಎಲೆಕ್ಷನ್ ಕೂಡ ಮುಗೀತು. ಇದರಲ್ಲಿ ಸದ್ಯ ಶಿವಮೊಗ್ಗ ಎಲೆಕ್ಷನ್ ಕೂಡ ಮುಕ್ತಾಯವಾಯಿತು. ಗೀತಾ ಶಿವರಾಜ್ ಕುಮಾರ್ ಅವರ ಪರವಾಗಿ ಓಟನ್ನು ಕೇಳುತ್ತಾ ಸಿಕ್ಕಾಪಟ್ಟೆ ಓಡಾಟನೂ ಕೂಡ ಮಾಡಿದ್ದರು. ಈ ಹಿಂದೆ ಸಹ ವೈದ್ಯರು ತಿಳಿಸಿದ್ದರು, ನೀವು ಸ್ವಲ್ಪ ದಿನಗಳ ರೆಸ್ಟ್ ಮಾಡಬೇಕಾಗುತ್ತೆ, ದಯವಿಟ್ಟು ಹಿಂಗೆ ತಿರುಗಬಾರ್ದು ಅಂತ ಕೂಡ ಎಚ್ಚರಿಸಿದರು. ಆದರೂ ಕೂಡ ಶಿವರಾಜ್ ಕುಮಾರ್ ಅವರು ಅವರ ಪತ್ನಿ ಗೆಲ್ಲಲೇಬೇಕೆಂಬ ಹಠಕ್ಕೆ ತೊಟ್ಟಿ ನಿಂತಿದ್ದರು. ಅದರಂತೆ ಸದ್ಯ ಈಗ ಓಡಾಟನೂ ಕೂಡ ಮುಕ್ತಾಯ ಆಯಿತು. ಅದರಿಂದ ಎಲೆಕ್ಷನ್ ಕೂಡ ಮುಕ್ತಾಯವಾಗಿದೆ. ಸದ್ಯ ಈಗ ಖಾಸಗಿ ಆಸ್ಪತ್ರೆ ಬೆಂಗಳೂರಿನಲ್ಲಿ ಈಗ ಅವರು ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆಯುತ್ತಿದ್ದಾರೆ. ಆಸ್ಪತ್ರೆ ಐಸಿಯುನಲ್ಲಿ ಹೆಚ್ಚಿನ ಆಕ್ಸಿಜನ್ ಕೂಡ ತೆಗೆದುಕೊಳ್ತಿದ್ದಾರೆ. ಇನ್ನು 2-3 ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದ ನಂತರ ಡಿಸ್ಚಾರ್ಜ್ ಮಾಡಲಾಗುವುದು ಅಂತ ಹೇಳಿದ್ದಾರಂತೆ.